ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಮೂವತ್ತೇಳು. ಸರ್, ಆದರೆ ಪಿ ಎ ಪೋಸ್ಟ್ಗೆ ಅಂತ ಹೇಳಿದ್ರು ಕೇಳಿದ್ಲು ಚಾರ್ವಿ. ಹೌದಮ್ಮ, ನನಗೆ ಪಿ ಎ ಪೋಸ್ಟಿಗೇನೆ ಒಬ್ಬರು ಬೇಕು, ಆದರೆ ನೀನು ಬೇಡ. ಯಾಕಂದರೆ ಈ ವಯಸ್ಸಲ್ಲಿ ನಿನ್ನಂಥ ಸುಂದ್ರಿಯನ್ನು ನಾನು ಅಪಾಯಿಂಟ್ ಮಾಡಿಕೊಂಡ್ರೆ ಜನ ನಿನ್ನ ಬಗ್ಗೆ ತಪ್ಪಾಗಿ ತಿಳಿತಾರೆ. ಅದು ಅಲ್ಲದೆ ಸುಮ್ಮ ಸುಮ್ಮನೆ ನನ್ನ ಕಂಪ್ನಿ ಮೇಲೆ ಹಾಗೆ ನನ್ನ ಕಂಪ್ನಿಲಿ ಕೆಲಸ ಮಾಡೋ ಎಂಪ್ಲಾಯಿಗಳ ಮೇಲೆ ಕೆಟ್ಟ ಹೆಸರು ಬರೋದು ನಂಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಹುಡುಗನನ್ನು ತಗೊಳ್ತೀನಿ. ಈಗ ನೀನು ಪಿ ಆರ್ ಡಿಪಾರ್ಟ್ಮೆಂಟಿನ ಹೆಡ್ನ ಮೀಟ್ ಮಾಡು. ಮನುಷ್ಯ ಸ್ವಲ್ಪ ಮುಂಗೋಪಿ, ಆದರೆ ತುಂಬಾ ಒಳ್ಳೆಯವನು. ಹಾಗೆ ಕೆಲಸವನ್ನು ಕೂಡ ಚೆನ್ನಾಗಿ ಹೇಳ್ಕೊಡ್ತಾನೆ. ಸ್ವಲ್ಪ ಅನುಸರಿಸ್ಕೊಂಡು ಹೋಗು ಆಯಿತಾ, ಇಲ್ಲಾಂದರೆ ಕೆಲಸ ಕಳ್ಕೊತೀಯ, ಹುಷಾರು ಅಂತ ಎಚ್ಚರಿಸೋದನ್ನು ಮರೆಯಲಿಲ್ಲ ಮಹಾದೇವ್. ಮುಂದೆ ಎಲ್ಲ ನಮ್ಮಮ್ಮ ಮಾಡಿದ ಎಡವಟ್ಟು. ಥು, ಈ ಚಂದ್ರಪಾಲ್ ಮಾವನನ್ನು ಬುಟ್ಟಿಗೆ ಹಾಕೋ, ಅವರೇ ನಿಂಗೆ ಅವ್ರ ಕಂಪ್ನಿಲಿ ಕೆಲಸ ಕೊಡ್ತಾರೆ ಅಂತ ಅಂದ್ಕೊಂಡ್ರೆ ಇದ್ಯಾವುದೋ ಸಿಂಹದ ಗುಹೆಗೆ ಕಳಿಸಿದಾರಲ್ಲಪ್ಪ. ಅವ್ರ ಕಂಪ್ನಿಲೇ ಕೆಲಸ ಕೊಟ್ಟಿದ್ರೆ ಅವರಪ್ಪನ ಮನೆ ಗಂಟೇನಾದರೂ ಹೋಗ್ತಾ ಇತ್ತಾ ಅಂತ ಮನಸ್ಸು ತುಂಬ ಬೈಕೊಂಡೇ ಪಿ ಆರ್ ಡಿಪಾರ್ಟ್ಮೆಂಟಿನ ಕಡೆ ಹೋದ್ಲು ಚಾರ್ವಿ. ಅಲ್ಲಿಗೆ ಬಂದು ಕಾಲಿಟ್ಟಿದ್ದೆ ಒಂದು ಕ್ಯಾಬಿನ್ನಿಂದ ಜೋರಾಗಿ ಬೈತಾ ಇರೋ ಶಬ್ದಕ್ಕೆ ಒಮ್ಮೆ ಬೆಚ್ಚಿದಳು ಹುಡುಗಿ. ಆದರೂ ಸಾವರಿಸ್ಕೊಂಡು ಹರ್ಷ ಅವರ ಕ್ಯಾಬಿನ್ ಎಲ್ಲಿ ಅಂತ ಹುಡುಕ್ತಾ ಇದ್ಲು. ಅವಳ ದುರಾದೃಷ್ಟಕ್ಕೆ ಡೋರ್ ಹಾಕದೆ ಜೋರಾಗಿ ಬೈತಾ ಇರೋ ಶಬ್ದ ಅದೇ ಕ್ಯಾಬಿನ್ನಿಂದ ಬರಬೇಕಾ? ಮುಗೀತು ನನ್ನ ಕಥೆ. ಚಾರು, ನೀನಿನ್ನು ಹರೋಹರ. ನೀನು ದುಷ್ಯಂತ್ ಮನೆಗೆ ದಾರಿ ಕಂಡ್ಕೊಂಡೆ ಅಂತ ಅಂದ್ಕೊಂಡ್ರೆ ಅದು ನಿನ್ನ ಭ್ರಮೆ ಕಣೆ. ಇಲ್ಲಿ ನಿನ್ನನ್ನು ನರಕಕ್ಕೆ ನೂಕೋ ದಾರಿ ಕಾಣ್ತಾ ಇದೆ ಅಂತ ಮನಸ್ಸಲ್ಲೇ ನುಡ್ಕೊಂಡ್ಲು ಚಾರ್ವಿ. ಬೈಸ್ಕೊಂಡೋನು ಹೋದ ನಂತರ ಹರ್ಷನ ಕಣ್ಣಿಗೆ ಬಿದ್ದವಳೆ ಚಾರ್ವಿ. ಯಾರ್ರೀ ಅದು ಒಳ್ಳೆ ಗರುಡಗಂಬದ ಹಾಗೆ ನಿಂತಿರೋದು? ಇಲ್ಲಿ ಬಂದಿರೋದು ಕೆಲಸ ಮಾಡೋಕ ಅಥವಾ ಕನ್ಸ್ ಕಾಣೋಕ? ಕನ್ಸ್ ಕಾಣೋರಿಗೆ ನಮ್ಮ ಕಂಪ್ನಿಲಿ ಕೆಲಸ ಇಲ್ಲ, ಗೆಟ್ ಔಟ್ ಅಂತ ಜೋರಾಗಿ ಕೂಗಾಡ್ತಾ ಚಾರ್ವಿ ಹತ್ರಕ್ಕೆ ಬಂದ ಹರ್ಷ. ಅವನ ಗಡಸು ಧ್ವನಿಗೆ ಬೆಚ್ಚಿ ಬಿದ್ದ ಚಾರ್ವಿ ಕಣ್ಣು ಮುಚ್ಚಿ ದೇವರನ್ನ ನೆಂದಿದ್ಲು. ಯಪ್ಪ, ಯಾರ್ಗುರು ಇವನು, ಯಮರಾಜನ ಹಾಗೆ ಕಾಣ್ತಾನಲ್ಲ ಅಂತ ಅಂದ್ಕೊಂಡೋಳಾದರೂ ಅವನ ಧ್ವನಿಗೆ ನಿಂತಲ್ಲೇ ನಡುಗೋಕೆ ಶುರು ಮಾಡಿದ್ಲು. ಹಲೋ ಮಿಸ್ ಅಂತ ಅವಳ ಮುಖದ ಹತ್ರ ಚಿಟಿಕೆ ಹೊಡೆದು what do you want ಅಂತ ಕೇಳ್ದ. ನಿಧಾನವಾಗಿ ಉಸಿರು ಬಿಟ್ಲು. ಜೋರಾಗಿ ಉಸಿರು ಬಿಟ್ಟರೆ ಎಲ್ಲಿ ಅದಕ್ಕೂ ಬೈತಾರೋ ಅನ್ನೋ ಭಯಕ್ಕೆ ಸರ್ ಅದು ನಾನು ಅಂತ ತಡವರಿಸ್ತಾ ಇದ್ದವಳನ್ನು ನೋಡಿ ಹೆಬ್ಬೆರಳು ಮತ್ತು ತೋರು ಬೆರಳಿನಿಂದ ಹಣೆ ಉಜ್ಕೊಂಡು, ನೋಡಿ ಮಿಸ್, ನಾನು ಸುಮ್ಮ ಸುಮ್ಮನೆ ಯಾರಿಗೂ ಬೈಯೋದಿಲ್ಲ. ಈಗ ಹೆದರುವಂಥದ್ದು ನಾನು ನಿಮಗೆ ಬೈದಿಲ್ಲ, ಗಾಟ್ it? ಈಗ ಹೇಳಿ ಯಾರು ನೀವು ಅಂತ ಸಾಧ್ಯವಾದಷ್ಟು ಮಟ್ಟಿಗೆ ಮೃದುವಾಗಿ ಮಾತಾಡ್ದ ಹರ್ಷ.
ಸರ್, ನಾನು ಚಾರ್ವಿ ಅಂತ. ಬಾಸ್ನ ಮೀಟ್ ಮಾಡಿದ್ದಕ್ಕೆ ಪಿ ಆರ್ ಡಿಪಾರ್ಟ್ಮೆಂಟಿನ ಹೆಡ್ ಅವರ ಅಸಿಸ್ಟೆಂಟಾಗಿ ವರ್ಕ್ ಮಾಡು ಅಂತ ಹೇಳಿ ಕಳಿಸಿದ್ರು ಅಂತ ತಡೆ ತಡೆದು ಸಾಧ್ಯವಾದಷ್ಟು ಧೈರ್ಯ ತಂದ್ಕೊಂಡು ವಿಷಯವನ್ನು ಹೇಳಿದ್ಲು ಚಾರ್ವಿ. ಓಕೆ ಸಿಟ್ ಅಂತ ತನ್ನ ಕ್ಯಾಬಿನ್ಗೆ ಕರ್ಕೊಂಡು ಹೋಗಿ ಕೂರೋಕೆ ಹೇಳ್ದ. ನಂತರ ಇಂಟರ್ಕಾಮ್ ಮೂಲಕ ಮಹಾದೇವ್ ಅವರಿಗೆ ಕಾಲ್ ಮಾಡಿದಾಗ, ಅವಳು ನಮ್ಮ ಚಂದ್ರಪಾಲ್ ಅವರ ತಂಗಿ ಮಗಳು, ಕುಟುಂಬದಲ್ಲಿ ಏನೋ ಕಲಹ ಆಗಿ ಅವರ ತಂಗಿಯನ್ನ ಮತ್ತು ಅವರ ಮಗಳನ್ನು ದೂರ ಇಟ್ಟಿದ್ದಾರಂತೆ. ಈಗ ಅವರ ಕಂಪ್ನಿಲೇ ಕೆಲಸಕ್ಕೆ ಸೇರಿಸ್ಕೊಂಡ್ರೆ ಅವರ ಮಗ ದುಷ್ಯಂತ್ ಜಗಳ ಮಾಡ್ತಾನೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಕಂಪ್ನಿಲಿ ಕೆಲಸಕ್ಕೆ ರೆಫರ್ ಮಾಡಿದ್ದಾರೆ. ಸಾಧ್ಯವಾದಷ್ಟು ನಿನ್ನ ಕೋಪವನ್ನು ಬಿಟ್ಟು ಅವಳಿಗೆ ಕೆಲಸ ಹೇಳ್ಕೊಡು, ಯಾವುದೇ ವರ್ಕ್ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು ಮಹಾದೇವ್. ಮಹಾದೇವ್ ಅವರಿಗೂ ಹಾಗೂ ಹರ್ಷನಿಗೂ ನಂಟು ಉಂಟು. ಸೊ ಕತೆ ಬಿಡಿಸಿ ಹೇಳಿದ್ರು. ಇಲ್ಲಾಂದರೆ ಅವನ ಬೈಗುಳಕ್ಕೆ ಅಥವಾ ಅವನ ಸ್ಟ್ರಿಕ್ಟಿಗೆ ಹೆದರಿ ಓಡಿ ಹೋದೋರೇ ಹೆಚ್ಚು. ಭಂಡಧೈರ್ಯ ಮಾಡಿ ಅವನ ಗರಡಿಯಲ್ಲಿ ಕೆಲಸ ಕಲಿತವರೆಲ್ಲರೂ ಇಂದು ಅವರದೇ ಬೇರೆ ಬೇರೆ ಬ್ರಾಂಚ್ಗಳಲ್ಲಿ ಹೊರದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಚಾರ್ವಿ ಪಾಲಿಗೆ ಯಾವುದು ದಕ್ಕೋದು ಕಾದು ನೋಡಬೇಕಿದೆ. ರೆಸ್ಟೋರೆಂಟಿಗೆ ಬಂದ ಸೌರಭ್ ಕಾವ್ಯ ಪಕ್ಕ ಕೂತ್ಕೊಂಡ. ಅವಳ ಕೈ ಹಿಡಿದು ತನ್ನ ಕೈಯಲ್ಲಿ ಸೇರಿಸ್ಕೊಂಡು, ಈಗ ಹೇಳು ಕಾವ್ಯ, ಯಾಕೆ ನನ್ನ ಮುಖವನ್ನು ನೋಡ್ತಾ ಇಲ್ಲ ನೀನು ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ದ. ಅವನ ಕಣ್ಣಲ್ಲಿ ಅವಳ ಮೇಲಿರುವ ಪ್ರೀತಿ ಕಂಡು ನಿಜಕ್ಕೂ ದಂಗಾಗಿದ್ಲು ಹುಡುಗಿ. ನನ್ನನ್ನು ಬೇಡ ಅಂತ ತಿರಸ್ಕರಿಸಿದ ನನ್ನ ಸೀನಿಯರ್ನ ಕಣ್ಣಲ್ಲಿ ನನ್ನ ಬಗೆಗಿನ ಪ್ರೀತಿ ಅಂತ ಆಶ್ಚರ್ಯಪಟ್ಟಿದ್ದಂತೂ ಸುಳ್ಳಲ್ಲ. ಸೀನಿಯರ್, ಅದು ಮಧ್ಯಾಹ್ನ ನನ್ನ ಬಟ್ಟೆ ಅಂತ ಹೇಳಿ ಮುಂದೆ ಮಾತಾಡೋಕೆ ಆಗದೆ ತಲೆ ಬಗ್ಸಿದ್ಲು. ಅವಳ ಕೈಯನ್ನು ಇನ್ನೂ ಗಟ್ಟಿಯಾಗಿ ಹಿಡಿದ ಸೌರಭ್, ನಾನು ಗಂಡನ ಕರ್ತವ್ಯ ಮಾಡದೆ ಕಾವ್ಯ ಅಂತ ಪ್ರೀತಿಯಿಂದ ಹೇಳ್ದ. ಹಾಗೆ ನಿನ್ನನ್ನು ಅಂತಹ ಸ್ಥಿತಿಯಲ್ಲಿ ಕೆಟ್ಟದಾಗಿ ನೋಡೋ ಮನಸ್ಸು ಕೂಡ ನನಗೆ ಬರಲಿಲ್ಲಮ್ಮ. ನಾನು ಮಾಡಿದ್ದು ತಪ್ಪು ಅಂತ ಅನ್ಸಿದ್ರೆ ನೀನು ಏನೇ ಶಿಕ್ಷೆ ಕೊಟ್ಟರೂ ನನಗೆ ಒಪ್ಪಿಗೆ ಇದೆ ಅಂತ ಬೇಸರದಲ್ಲೇ ಹೇಳ್ದ ಸೌರಭ್. ಸೌರಭ್ನ ಬೇಸರದ ಮುಖವನ್ನು ನೋಡಲಾಗದ ಕಾವ್ಯ, ಹಾಗಲ್ಲ ಸೀನಿಯರ್, ನಾನು ಬೇರೆ ಉದ್ದೇಶದಿಂದ ಕೇಳಲಿಲ್ಲ. ನೀವು ದಯವಿಟ್ಟು ಈ ಥರ ಮುಖ ಮಾಡ್ಕೋಬೇಡಿ, ನನಗೆ ನೋಡೋಕೆ ಕಷ್ಟ ಆಗತ್ತೆ ಅಂತ ಹೇಳಿದ್ಲು. ಅವಳ ಮಾತುಗಳನ್ನು ಕೇಳಿದ ಸೌರಭ್ಗೆ ಇಂತಹ ಹುಡುಗಿಯ ಪ್ರೀತಿಯನ್ನು ನಾನು ಆಕರ್ಷಣೆ ಅಂತ ದೂರ ಮಾಡಿದ್ನಾ, ಛೇ ಎಂತಹ ಮೂರ್ಖ ನಾನು ಅಂತ ಹೇಳ್ತು ಅವನ ಮನಸ್ಸು. ಇಲ್ಲ, ಇನ್ನು ನನ್ನಿಂದ ನನ್ನ ಪ್ರೀತಿಯನ್ನು ಮುಚ್ಚಿಡೋಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡ ಸೌರಭ್ ಏನೋ ಮಾತಾಡಬೇಕು ಅಂತ ಹೇಳೋ ಅಷ್ಟರಲ್ಲಿ ಊಟ ಬಂದಿತ್ತು. ಇಬ್ಬರು ಮೌನದಲ್ಲೇ ಊಟ ಮುಗಿಸಿದ್ರು. ಕೊನೆಗೂ ಮೌನ ಮುರಿದ ಸೌರಭ್, ಕಾವ್ಯ, ನಾನು ನಿನಗೆ ಒಂದು ಹತ್ರ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ ಅಂತ ಕೇಳ್ದ. ನೀವು ಕರೆದ್ರೆ ನರ್ಕಕ್ಕೂ ಬರೋಕೆ ಸಿದ್ಧ ಸೀನಿಯರ್ ಅಂತ ಮನಸ್ಸಲ್ಲೇ ಅಂದ್ಕೊಂಡೋಳು ಹೇಳದೆ ಬರ್ತೀನಿ ಸೀನಿಯರ್ ಅಂತ ಹೇಳಿದ್ಲು.
ರೆಸ್ಟೋರೆಂಟ್ನಿಂದ ಇಬ್ಬರ ಪಯಣ ಮತ್ತೆ ಸಾಗಿತು. ಗಾಡಿ ನಿಂತಾಗ ಆಶ್ಚರ್ಯವಾಗಿತ್ತು ಕಾವ್ಯಾಳಿಗೆ. ಸೀನಿಯರ್, ನೀವು ಇಲ್ಲಿಗೆ ಅಂತ ಅಂದೋಳ್ಗೆ ಮುಂದೆ ಏನನ್ನು ಕೇಳೋಕ್ಕಾಗಲಿಲ್ಲ. ಹೌದು ಕಾವ್ಯ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು, ಅದಕ್ಕೆ ಇಲ್ಲಿಗೆ ಕರೆತಂದೆ ಅಂತ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡೇ ಹೊರಟ. ಸೀನಿಯರ್, ನನ್ನ ಕೆಳಗಡೆ ಇಳಿಸಿ, ನಾನು ನಡ್ಕೊಂಡೇ ಬರ್ತೀನಿ ಅಂತ ಹೇಳಿದ್ಲು ಕಾವ್ಯ. ಆದರೂ ಅವಳ ಮಾತಿಗೆ ಕಿವಿಗೊಡದೆ ಅವಳನ್ನು ಎತ್ಕೊಂಡೇ ಹೋದ ಸೌರಭ್. ನೋಡಿ ಮಿಸ್ ಅಂತ ಅವಳನ್ನೇ ನೋಡ್ದ ಹರ್ಷ. ಚಾರ್ವಿ ಸರ್ ಅಂತ ಸಣ್ಣ ಧ್ವನಿಯಲ್ಲಿ ಹೇಳಿದ್ಲು. ಓಕೆ ಮಿಸ್ ಚಾರ್ವಿ, ಬಾಸ್ ಹೇಳಿದ್ದಾರೆ ಅಂತ ನಿಮ್ಮನ್ನು ನನ್ನ ಅಸಿಸ್ಟೆಂಟಾಗಿ ತಗೋತಾ ಇದ್ದೀನಿ. ಹಾಗೆ ನನ್ನ ಬಗ್ಗೆ ನಿಮಗೆ ಸರಿಯಾಗಿ ತಿಳಿದಿಲ್ಲ ಅಂದರೆ ಇದೇ ಆಫೀಸಲ್ಲಿ ಕೇಳಿ ತಿಳ್ಕೊಳ್ಳಿ. ನನಗೆ ಕೆಲಸದ ಬಗ್ಗೆ ಶ್ರದ್ಧೆ ಇರಬೇಕು. ಸುಮ್ಮನೆ ಬೇಡದ ಮಾತುಕತೆಗಳು ಈ ಆಫೀಸಲ್ಲಿ ನಡೆಯಕೂಡದು. ಆಫೀಸಿಗೆ ಬಂದು ಕೆಲಸ ಮಾಡಿ ಮನೆಗೆ ಹೋಗಬೇಕು. ಈ ಆಫೀಸಿನ ಗೇಟ್ ದಾಟಿ ನೀವು ಏನು ಬೇಕಾದರೂ ಮಾಡ್ಕೋಬೋದು ಅಂತ ವಾರ್ನ್ ಮಾಡ್ದ ಹರ್ಷ. ಯಪ್ಪಾ, ನಮ್ಮಮ್ಮಂಗೆ ಬುದ್ಧಿ ಇಲ್ಲ, ಇಂತಹ ಜಾಗದಲ್ಲಿ ನನ್ನನ್ನು ಬಿಟ್ಟಿದ್ದಾರೆ. ದೇವ್ರೇ, ನನ್ನ ಅವಸ್ಥೆ ನಿನಗೆ ಪ್ರೀತಿ ಅಂತ ಬೇಡ್ಕೊಂಡ್ಲು. ಓಕೆ ಸರ್ ಅಂತ ತಲೆ ಆಡಿಸಿದ್ಲು. ಗುಡ್ ಅಂತ ಹೇಳಿ ಅವಳಿಗೆ ಈಗ ಮಾಡಬೇಕಾದ ಕೆಲಸದ ಬಗ್ಗೆ ಹೇಳ್ಕೊಟ್ಟ ಹರ್ಷ. ಜೀವನದಲ್ಲೇ ಮೊದಲ ಬಾರಿಗೆ ಕೆಲಸಕ್ಕೆ ಬಂದಿದ್ದರಿಂದ ಸಣ್ಣ ಕೆಲಸವು ಚಾರ್ವಿಗೆ ಬೆಟ್ಟದಂತೆ ಕಾಣ್ತಾ ಇತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ ಗಮನವಿಟ್ಟು ಕೆಲಸ ಕಲಿಯೋಕೆ ಮುಂದಾದ್ಲು. ಮೊದಲನೇ ದಿನವೇ ಅವಳಿಗೆ ಭಾರ ಹೊರಿಸದೆ ಸಣ್ಣ ಪ್ರಮಾಣದ ಕೆಲಸವನ್ನು ಕಲಿಸಿದ್ದ ಹರ್ಷ. ಆ ದಿನ ಸಂತೋಷವಾಗಿಯೇ ಮನೆಗೆ ತಲುಪಿದ್ಲು ಚಾರ್ವಿ, ಮುಂದೆ ಕಾದಿರುವ ಗ್ರಹಚಾರದ ಬಗ್ಗೆ ತಿಳಿಯದೆ. ರಾಜವಂಶಿ ಬಂಗ್ಲೆಯಲ್ಲಿ ರಾತ್ರಿ ಎಲ್ಲರೂ ಊಟಕ್ಕೆ ಅಂತ ಕೂತಿದ್ರು. ಊಟ ಮುಗಿಯುವ ಹಂತಕ್ಕೆ ಬಂದಾಗ ಚಂದ್ರಪಾಲ್ ಮಾತಾಡೋಕೆ ಮುಂದಾದರು. ದುಷ್, ನಾನು ಹೇಳೋ ವಿಷಯವನ್ನು ಹೇಗೆ ತಗೋತೀಯೋ ನಂಗೆ ಗೊತ್ತಿಲ್ಲ, ಆದರೂ ಹೇಳೋದು ನನ್ನ ಧರ್ಮ, ಹೇಳ್ತೀನಿ ಅಂತ ಮಾತನ್ನು ಶುರು ಮಾಡಿದ್ರು. ನಾನು ಚಾರ್ವಿಯನ್ನು ಮೀಟ್ ಮಾಡಿದ್ದೆ ಅಂತ ಹೇಳಿದಾಗ ಎಲ್ಲರ ಮುಖದಲ್ಲೂ ಒಮ್ಮೆ ಕೋಪ ಬಂತು. ನೋಡಿ, ಯಾರೂ ಕೋಪ ಮಾಡ್ಕೊಳ್ಳೋ ಅಂತಿಲ್ಲ ಅಂತ ಮೊದಲೇ ಹೇಳಿದ್ರು. ಮತ್ತಿನ್ನೇನ್ರಿ, ಕೋಪ ಮಾಡ್ಕೊಳ್ಳೋ ವಿಷಯ ಹೇಳಿ ಕೋಪ ಮಾಡ್ಕೋಬೇಡಿ ಅಂದರೆ ಯಾರು ತಾನೇ ಸುಮ್ಮನೆ ಇರ್ತಾರೆ ಕೇಳಿದ್ರು ಗುಣಶೀಲ. ಮತ್ತೆ ಯಾಕೆ ಡ್ಯಾಡ್ ಅವಳನ್ನು ಮೀಟ್ ಮಾಡಿದ್ದು? ನಮಗೆ ತಿನ್ನೋಕೆ ಗತಿ ಇಲ್ಲ, ಮತ್ತೆ ಮನೆಗೆ ಕರೆಸ್ಕೊಳ್ಳಿ ಅಂತ ಕೇಳೋಕಾ? ನೋಡಿ ಡ್ಯಾಡ್, ನಿಮ್ಮ ತಲೆಯಲ್ಲಿ ಆ ಥರ ಏನಾದರೂ ಓಡಾಡ್ತಾ ಇದ್ದರೆ ಅದನ್ನು ಈಗಲೇ ತೆಗೆದುಹಾಕಿ. ಅವಳು ಈ ಮನೆಗೆ ಬಂದರೆ ನಾನು ಮತ್ತು ನನ್ನ ಹೆಂಡತಿ ಇಬ್ಬರು ಈ ಮನೆಯಲ್ಲಿ ಇರೋದಿಲ್ಲ ಅಷ್ಟೇ ಅಂತ ಹೇಳ್ದೋನು ಊಟ ಮುಗಿಸಿದ ಕಾರಣ ತಟ್ಟೆಯಲ್ಲಿ ಕೈ ತೊಳೆದು ಎದ್ದು ಹೋಗೋಕೆ ನೋಡ್ದ.
ಅಮ್ಮ ಮಗನ ಆತುರದ ಬುದ್ಧಿ ನೋಡಿದ ಧೃತಿ ಇಬ್ಬರ ಕಡೆಗೂ ಒಮ್ಮೆ ನೋಡಿ, ಅತ್ತೆ ರೀ, ಇಬ್ಬರು ಸ್ವಲ್ಪ ಮಾವ ಮಾತಾಡ್ತಾ ಇರೋದನ್ನು ಸಮಾಧಾನವಾಗಿ ಕೇಳಿಸ್ಕೊಳ್ಳಿ. ಅವರೇನು ಈ ಮನೆಗೆ ಕರ್ಕೊಂಡು ಬರೋ ಬಗ್ಗೆ ಹೇಳಲಿಲ್ಲ, ಜಸ್ಟ್ ಮೀಟ್ ಮಾಡಿದ್ದು ಅಂತ ಹೇಳಿದ್ರು ಅಲ್ವಾ? ಮನೆ ಯಜಮಾನ ಅಂದಮೇಲೆ ಕೆಲವೊಂದನ್ನು ಮಾಡೋ ಅಧಿಕಾರ ಕೂಡ ಅವರಿಗಿದೆ ರೀ. ಅವರ ಮಾತನ್ನು ಕೇಳಿಸ್ಕೊಳ್ಳಿ. ನಂತರ ಅವರ ಮಾತಲ್ಲಿ ತಪ್ಪು ಅಂತ ಏನಾದರೂ ಇದ್ದರೆ ನಾನು ಕೂಡ ನಿಮ್ಮ ಜೊತೆನೇ ಸೇರ್ತೀನಿ ಅಂತ ಹೇಳಿದಾಗ ಗುಣಶೀಲ ಅವರು ಕೂಡ ಸರಿ ಅಂತ ಹೇಳಿ ಮುಖ ಧುಮ್ಮಿಸಿಕೊಂಡೇ ಕೂತ್ಕೊಂಡ್ರು. ಚಾರ್ವಿಗೆ ಅವಳು ರತ್ನ ಜೊತೆ ಸೇರಿ ಮಾಡಿದ್ದು ತಪ್ಪು ಅಂತ ತಿಳಿದು ಈಗ ಅವರಿಂದ ದೂರ ಬಂದು ಹೊಸ ಜೀವನ ಕಟ್ಕೋತಾ ಇದ್ದಾಳೆ. ಅದಕ್ಕೆ ಅವಳು ಎಲ್ಲಿಯಾದರೂ ಜಾಬ್ ಕೊಡಿಸಿ ಅಂತ ಕೇಳಿದ್ಲು. ನನಗೂ ಕೂಡ ಅವಳ ಪಶ್ಚಾತ್ತಾಪಕ್ಕೆ ನಮ್ಮ ಕಂಪ್ನಿಲೇ ಕೆಲಸ ಕೊಡೋ ಮನಸ್ಸಿತ್ತು. ಆದರೆ ಅವಳಿಂದ ಮತ್ತು ರತ್ನಾಳಿಂದ ನಮಗೆ ಆದ ಅನ್ಯಾಯಕ್ಕೆ ಮತ್ತೆ ಆಫೀಸ್ ಮನೆ ಸೇರಿಸೋ ಮನಸ್ಸಾಗದೆ ನನ್ನ ಫ್ರೆಂಡ್ ಇದಾನಲ್ಲ ಮಹಾದೇವ್ ಪಾಟೀಲ್, ಅವರ ಕಂಪ್ನಿಗೆ ಹೇಳಿ ರೆಫರ್ ಮಾಡಿ ಸೇರಿಸಿದ್ದೀನಿ ಅಂತ ಹೇಳಿದ್ರು. ಈಗ ಸಮಾಧಾನ ಆಯ್ತಾ? ಒಳ್ಳೆ ಆತುರಗೆಟ್ಟ ಹನುಮಂತನ ಥರ ಆಡ್ತೀರಾ ಅಂತ ಬೈದ್ಲು ಧೃತಿ. ನಂತರ ತಾನು ಯಾರ ಎದುರು ಮಾತಾಡದೆ ಅಂತ ತಿಳಿದು ನಾಲಿಗೆ ಕಚ್ಚಿ, ಸಾರಿ ಅತ್ತೆ, ಅದು ಫ್ಲೋನಲ್ಲಿ ಬೈದ್ಬಿಟ್ಟೆ ಅಂತ ಅಂದ್ಲು. ಜೋರಾಗಿ ನಕ್ಕ ಗುಣಶೀಲ ಅವರು, ಅವನಿಗೆ ಬೈದು ದಾರಿಗೆ ತರೋಕೆ ನೀನೇ ಸರಿ ರೀ, ಸಾರಿ ರೀ, ನಿಮ್ಮ ಬುದ್ಧಿ ಗೊತ್ತಿದ್ರೂ ನಾನು ಕೂಡ ದುಡುಕಿ ನಿಮಗೆ ಬೈದೆ ಅಂತ ಹೇಳಿದ್ರು. It's okay ಬಿಡು ಗುಣ, ಅವರಿಂದ ಆಗಿರೋದಕ್ಕೆ ಅವರು ಹೆಸರು ತೆಗೆದ್ರೆ ಈ ರೀತಿ ವರ್ತನೆ ನಾನು ಕೂಡ ಊಹಿಸಿದ್ದೆ ಅಂತ ಹೇಳಿದ್ರು. ಹೊಸ ಎಂಟ್ರಿ ಹರ್ಷ, ಅವನ ಬಗ್ಗೆ ನಿಮ್ಗೇನನ್ಸುತ್ತೆ? ಮರೀದೆ ಎರಡು ಸಾಲಲ್ಲಿ ಕಮೆಂಟ್ ಮಾಡಿ. ಬರೀ ಸೂಪರ್ ಮತ್ತು ರೆಡ್ ಹಾರ್ಟ್ ಕೊಟ್ಟರೆ ಏನು ಚಂದ. ಮರೀದೆ ಕಥೆ ಬಗ್ಗೆ ಕೂಡ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಿಳಿಸಿ.